ಮೇಸ್ತ್ರಿ ಹೋಗಿಲ್ಲ.
ಅಮ್ಮ ಲುಮ್ಮ ಬೇಬಿ ಅಮ್ಮ ಫೀಲ್ಸು ಆಟು ಡಮಾಲ್ ಡಿಮಿಲ್ ಗುಮಾಲ್ ಗಿಮಿಲ್ ಡಾನ್ಸು ಬದುಕೋದಕ್ಕೆ ಸಿಗೋದೊಂದೇ ಚಾನ್ಸು ಮಾಡು ಎತ್ಕೊಂಡು ಹೋಗದ್ ನಾಲ್ಕು ಜನ ಫ್ಯಾನ್ಸು ಮರಳಿ ಬಾರದ ಊರಿಗೆ ಅಣ್ಣ ಹೋಗವ್ನೆ ಹೋಗವ್ನೆ ಟೂರಿಗೆ ಬೈ ಹಾಕು ರಿಚ್ಚು ನಿಂಗೆ ಯಾರು ಇಲ್ಲ ಮ್ಯಾಚು ನಿನ್ ಬ್ಯಾಟ್ ಹಿಡಿದ್ರೆ ನಿಂದೆ ಪಿಚ್ಚು. ಬೇಬಿ ಅಮ್ಮ, don't worry baby ಅಮ್ಮ. Don't worry baby ಚಿನ್ನಮ್ಮ, ಆ ಯೌವನಲ್ಲಿ ಅಣ್ಣನೇ ತಾರಮ್ಮ. Don't worry baby ಚಿನ್ನಮ್ಮ, ಈ ಡೊಲ್ಲ ಕಣ ಕಾಪಾಡ್ತಾಳೆ ಅಣ್ಣಮ್ಮ. ಅಯ್ಯೋ ಅಮ್ಮ, ಅಳುವಾದಮ್ಮ, ಏಳೋದಮ್ಮ ಬೇಬಿ ಅಮ್ಮ. ಹೊಟ್ಟಿ ಮಗ ಕ್ರ್ಯಾಕರ್ಸು ಕೇಳಿಸ್ಕೊಳ್ರ ಏಟರ್ಸು ಜೊತೆಲಿದ್ದಾಗ ನಮ್ಮವ್ರೆ ನಗ್ ನಗ್ತಾ ಗುಮ್ಮವ್ರೆ. ಸ್ಟಾರ್ಟ್ ಆಯ್ತು ರೆಡಿ ಆಗ್ರೋ ಲಾಕ್ ಆದ್ರೆ ಕೊಟ್ಟ ಅಂದ್ರೆ ಅಕ್ಕಿ ಕಾಳನ್ನು ಧರಿಸಿದೆ.
ನೋಡ ಇನ್ನ ನೋಡಿದಿನಿ.
ಅಕ್ಕಿ ಕಾಳನ್ನು ಧರಿಸಿದೆ, ಕಣ್ಣ ನೀರಲ್ಲೇ ನೀರಲ್ಲೇ ಬೇಯಿಸಿದೆ.
ಆಕಿ ಚಿಕ್ಕಿ ಮಾಡುದ.
ಬೈ ಹಾಕು ರಿಚ್ಚು, ಯಾರು ಎಲ್ಲ ಮ್ಯಾಚು, ಇದು ನಮ್ದೆಲ್ಲ ವಿಧಿಯ ಖರ್ಚು. ಬೇಬಿ ಅಮ್ಮ, don't worry baby ಅಮ್ಮ. Don't worry baby Chinnamma, ಆಯವನಲ್ಲಿ ಅಣ್ಣನೇ ತಾರಮ್ಮ. Don't worry baby ಚಿನ್ನಮ್ಮ, ಇದೆಲ್ಲ ಕಣ ಕಾಪಾಡ್ತಾಳೆ ಅಣ್ಣಮ್ಮ. Don't worry baby Chinnamma, revenge.
Don't drink and drive on the mud and cigarette is injurious to your health.
ಅಷ್ಟಕ್ಕೂ ಯಾರವರೆಲ್ಲ?
ಜಾತಿ ಇಲ್ಲ, ಮತ ಇಲ್ಲ, ಭಯ ಇಲ್ಲವೇ ಇಲ್ಲ. ಧೈರ್ಯ ಬಿಟ್ಟು ಬೇರೇನು ಗೊತ್ತಿಲ್ಲದಿರುವ ಕಣ್ಣುಗಳಲ್ಲಿ ಮೊದಲನೇ ಸಲ ಭಯದ ಪೊರೆ ಆವರಿಸಿಕೊಂಡು.
ಯಾರು ಮಾಡಿದಿದ್ದಲ್ಲ?
ತುಂಬಾ ದೊಡ್ಡ ಕತೆ ಸ್ವಾಮಿ. ರಕ್ತದಿಂದ ಸಮುದ್ರವೇ ಕೆಂಪಾದ ಕತೆ, ನಮ್ಮ ದೇವರನ ಕತೆ.
ಮನುಷ್ಯನಿಗೆ ಬದುಕೋಷ್ಟು ಧೈರ್ಯ ಸಾಕು,
ಕೊಲ್ಲೋಷ್ಟು ಬೇಕಿಲ್ಲ.
ಇಲ್ಲ ಆಗಲ್ಲ ಅಂತ ನೀವು ಮತ್ತೆ ಆ ಧೈರ್ಯನ ಗುಡ್ಡೆ ಹಾಕಿದ್ರೆ
ಆ ಧೈರ್ಯನ ಕೊಲ್ಲೋ ಭಯ ಆಗ್ತೀನಿ.
ನೀನಿರೋ ತನಕನೂ ಈ ಬೆಟ್ಟದಲ್ಲಿ ನಿನ್ನ ಮಾತೇ ದೇವರ. ದೇವರನ್ನ ಸಾಯಿಸಬೇಕು ಅಂದ್ರೆ ಸರಿಯಾದ ಸಮಯ ಮಾತ್ರ ಅಲ್ಲ, ಸರಿಯಾದ ಆಯುಧ ಕೂಡ ಸಿಗಬೇಕು.
ಯಾವಾಗ ನೋಡಿದ್ರು ಹುಡುಗಾಟ, ಪುಕ್ಕಲ್ತನ. ಅವನ್ ಜೊತೆ ಹೆಂಗೆ?
ಬಂದಿ ಕಳಿ ಯೋಚನೆ ಮಾಡ್ತಿದ್ಯಾ ಹೇಗೆ?
ಏನ್ ಮಾತಾಡ್ತಾ ಇದ್ಯಾ? ಸಾಯಿಸ್ಬಿಡ್ತಾರ ನನ್ನ.
ಅವನಿಗೆ ಅವ್ರಪ್ಪನ್ ರೂಪ ಬಂದಿದೆ, ಆದ್ರೆ ರಕ್ತ ಬಂದಿಲ್ವೇ?
ಕೆಲ್ಸದ ಮೇಲೆ ಹೋದವನಾದ್ರೆ ಅದು ಮುಗಿದ ತಕ್ಷಣ ಬಂದಿರೋನು. ನಿನ್ನ ಮಗ ಪಣ ತೊಟ್ಟು ಹೋಗಿರೋನು.
ದೇವರ ಸಮುದ್ರಕ್ಕೆ ಹೋಗಿ 2 ವರ್ಷ ಕಳೆದು ಹೋಯ್ತು.
ಕಣ್ ಮುಚ್ಚಿದ್ರು ತೆಗೆದ್ರು ಸಮುದ್ರದಲ್ಲಿ ನೋಡಿದ್ದೆ ಕಣ್ಮುಂದೆ ಬರ್ತಿದೆ.
ಭಯನ ಮರೆತು ಯಾವನಾದ್ರೂ ತಪ್ಪು ಕೆಲಸ ಮಾಡಕ್ ಸಮುದ್ರಕ್ಕಿಳಿದ್ರೆ.